ಕ್ವಾಲಿಟಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ನೆಕ್ಸ್ಟ್ ಎರಡೇ ತೊಟ್ಟಿಂದ ಹದಿಮೂರು ಹದಿನಾಲ್ಕು ಲೀಟರ್ ಹಾಲು ಕೊಡುತ್ತೆ ಅಂತ ಬರ್ದು ಕೊಡ್ತೀನಿ ನಾನು. ಈಗ ಹತ್ತು ಲೀಟರ್ ರೆಡಿ ಇದೆ.
ತನಿಖಾ ವರದಿ, ಆನ್ಲೈನ್ ಹಸು ವಂಚನೆಯ ಜಾಲ.
ತಿಂಗಳಿಗೆ ಇಷ್ಟು ದುಡಿಬೋದು, ಅಷ್ಟು ದುಡಿಬೋದು ಅಂತ ಹೇಳಿ ಒಂದೂವರೆ ಲಕ್ಷದ ಒಂದು ದನ ತಗೊಂಡೆ. ತಗೊಂಡು ಮೂರೇ ದಿನಕ್ಕೆ ಕರು ಸತ್ತೋಯ್ತು.
ಪಶುಸಂಗೋಪನಾ ಇಲಾಖೆಯಿಂದ ರೈತರಿಗೆ ಖಡಕ್ ಎಚ್ಚರಿಕೆ.
ಅನಿಮಲ್ ಟ್ರಾನ್ಸ್ಪೋರ್ಟೇಷನ್ ಆ್ಯಕ್ಟು ಅಥವಾ ಅಲ್ಲಿಂದ ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಪಂಜಾಬಿಂದ ಮಾಡಿಸಿದಾರ, ಅಲ್ಲಿ ವ್ಯಾಕ್ಸಿನ್ ಸರ್ಟಿಫಿಕೇಟ್ ಆಗಿಲ್ಲ ಅಂದ್ರೆ ನಾವು ಬಿಟ್ಕೊಳ್ಳಂಗೆ ಇಲ್ಲ.
ನಮಸ್ಕಾರ. ಯೂಟ್ಯೂಬ್ನಲ್ಲಿ ಆಕರ್ಷಕ ವಿಡಿಯೋ ತೋರಿಸಿ ಹೆಚ್ಚು ಹಾಲು ಕೊಡುವ ಹಸುಗಳ ಆಮಿಷ ಒಡ್ಡಿ ರಾಜ್ಯದ ರೈತರಿಗೆ ವಂಚಿಸುತ್ತಿದ್ದ ಅಡ್ಡಕಸುಬಿ nayaz ಜಾಲದ ಬಗ್ಗೆ ನಿಮಗೆ ಗೊತ್ತೇ ಇದೆ. ಈ ಕುರಿತು ನಿಮ್ಮ Deccan Report Kannada ವಾಹಿನಿ ಸರಣಿ ತನಿಖಾ ವರದಿ ಕೂಡ ಮಾಡಿದೆ. nisarga dairy farm ಹೆಸರಿನಲ್ಲಿ ನಡೀತಾ ಇರುವ ಈ ದಂಧೆಯಿಂದ ರೈತರು ಲಕ್ಷಾಂತರ ರೂಪಾಯಿ ಕಳೆದುಕೊಳ್ಳೋದು ಮಾತ್ರವಲ್ಲ, ಎರಡು ಸಾವಿರದ ಐನೂರು ಕಿಲೋಮೀಟರ್ ದೂರದಿಂದ ಅಕ್ರಮವಾಗಿ ಸಾಗಾಟವಾಗುತ್ತಿರುವ ಈ ಹಸುಗಳಿಂದ ರಾಜ್ಯದ ಹೈನುಗಾರಿಕೆಗೆ ಮಾರಣಾಂತಿಕ ರೋಗಗಳು ಹರಡುವ ಭೀತಿ ಎದುರಾಗಿದೆ. ಈ ಆಘಾತಕಾರಿ ಬೆಳವಣಿಗೆ ನಮ್ಮ ವರದಿಯನ್ನ ಆಧರಿಸಿ ಪಶುಸಂಗೋಪನಾ ಇಲಾಖೆ ನಡೆಸಿದ ತನಿಖೆಯಲ್ಲಿ ಬಯಲಾಗಿದೆ. ಇದರ ಇಂಚಿಂಚು ಮಾಹಿತಿ ಎಲ್ಲಿದೆ ನೋಡಿ. ಆನ್ಲೈನ್ ಹಸು ವಂಚನೆ ಜಾಲ ಬಯಲು, ಪಶುಸಂಗೋಪನಾ ಇಲಾಖೆಯಿಂದ ತನಿಖೆ ಆರಂಭ. ಅಕ್ರಮ ಸಾಗಾಟ, ರಾಜ್ಯಕ್ಕೆ ರೋಗ ಹರಡುವ ಭೀತಿ. ಹಾಸನ ಜಿಲ್ಲೆ ಭುವನಹಳ್ಳಿಯ ರೈತ ರಮೇಶ್ ಯೂಟ್ಯೂಬ್ನಲ್ಲಿ ನಿಸರ್ಗ ಡೈರಿ ಫಾರಂನ ಮಾಲೀಕ nayaz ಎಂಬಾತನ ವಿಡಿಯೋವನ್ನ ನಂಬಿ ಲಕ್ಷಾಂತರ ರೂಪಾಯಿ ಬ್ಯಾಂಕ್ ಸಾಲ ಮಾಡಿ ಹಸುಗಳನ್ನ ಖರೀದಿಸಿದ್ರು. ಆದ್ರೆ ಖರೀದಿಸಿದ ಕೆಲವೇ ದಿನಗಳಲ್ಲಿ ಹಸುಗಳು ಸಾವನ್ನಪ್ಪಿವೆ. ಈ ದೂರಿನ ಅನ್ವಯ ತನಿಖೆ ನಡೆಸಿದ ಪಶುಸಂಗೋಪನಾ ಇಲಾಖೆಯ ಮೈಸೂರು ವಿಭಾಗದ ಜಂಟಿ ನಿರ್ದೇಶಕ ಡಾಕ್ಟರ್ ಶಿವಣ್ಣ ಇದೊಂದು ಸ್ಪಷ್ಟವಾದ ಆನ್ಲೈನ್ ವಂಚನೆಯಂತ ದೃಢಪಡಿಸಿದ್ದಾರೆ.
ಇಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ, ಆನ್ಲೈನ್ ಮೋಸ ಹೋಗಿರೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಇದು ಸ್ಥಳೀಯ ಡಾಕ್ಟ್ರಿಗಾಗಲಿ, ಸ್ಥಳೀಯ ಪಶುವೈದ್ಯರಿಗಾಗಲಿ, ಸಹಾಯಕ ನಿರ್ದೇಶಕರಾಗಲಿ ಇಲಾಖೆಗೆ ಗಮನಕ್ಕೆ ಬರದೇನೆ ಆನ್ಲೈನಲ್ಲಿ ಇವರು ಯೂಟ್ಯೂಬ್ ಆನ್ಲೈನ್ ನೋಡಿ ಮೋಸ ಹೋಗಿರೋದು ಇಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ. ಇದಕ್ಕೆ ನಾವು ಪೂರಕವಾಗಿ ಇದನ್ನು ಅವ್ರಿಗೆ ಮೋಸ ಆಗಿರೋದು ನೆಕ್ಸ್ಟು, ಇದಕ್ಕೆ ಇನ್ ಫ್ಯೂಚರ್ ಆನ್ಲೈನಲ್ಲಿ ಯಾರೂ ಮೋಸ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸ್ಥಳೀಯ ಉಪನಿರ್ದೇಶಕರ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಬಯೋಸೆಕ್ಯುರಿಟಿ ಅಪಾಯ ಮತ್ತು ಅಕ್ರಮ ಸಾಗಾಟ. ಇಲಾಖೆಯ ತನಿಖೆಯ ವರದಿಯ ಪ್ರಕಾರ ಇದು ಕೇವಲ ಹಣಕಾಸಿನ ವಂಚನೆಯಲ್ಲ, ಬದಲಾಗಿ ರಾಜ್ಯದ ಜೈವಿಕ ಭದ್ರತೆಗೆ ಒಡ್ಡಿದ ದೊಡ್ಡ ಅಪಾಯ ಅಂತ ಅಧಿಕಾರಿಗಳು ಹೌಹಾರಿದ್ದಾರೆ.
ವ್ಯಾಕ್ಸಿನೇಷನ್ ಇಲ್ಲ. ಬೇರೆ ರಾಜ್ಯದಿಂದ ಯಾವುದೇ ಪ್ರಾಣಿಯನ್ನ ತರಬೇಕಾದ್ರೆ ಅದಕ್ಕೆ ಕಡ್ಡಾಯವಾಗಿ ಲಸಿಕೆ ಹಾಕಿರುವ ಪ್ರಮಾಣ ಪತ್ರ ಇರಲೇಬೇಕು. ಆದ್ರೆ ಈ ಹಸುಗಳಿಗೆ ಯಾವುದೇ ಪ್ರಮಾಣ ಪತ್ರವಿಲ್ಲ. ಇದರಿಂದ ಹೊರ ರಾಜ್ಯದ ರೋಗಗಳು ನಮ್ಮ ರಾಜ್ಯಕ್ಕೆ ಹರಡುವ ಅಪಾಯವಿದೆ. ಟ್ರೇಸಬಿಲಿಟಿ ಅಂದ್ರೆ ಗುರುತು ಪತ್ತೆಯಿಲ್ಲ. ಕಾನೂನಿನ ಪ್ರಕಾರ ಪ್ರತಿ ಹಸುವಿಗೂ ಹನ್ನೆರಡು ಅಂಕಿಯ ಆಧಾರ್ ನಂಬರ್ ಇರಬೇಕು. ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋದಾಗ ಅದನ್ನ ಪಶುಧನ್ ಆಪ್ನಲ್ಲಿ ಆನ್ಲೈನ್ನಲ್ಲಿ ವರ್ಗಾಯಿಸಬೇಕು. ಆದ್ರೆ ಈ ಹಸುಗಳಿಗೆ ಯಾವುದೇ ಟ್ಯಾಗ್ ಇಲ್ಲ ಅಂತ ಅಧಿಕಾರಿಗಳು nayaz ಬ್ರೇಕ್ ಮಾಡಿದ ದಂಧೆ ಬಗೆಗಿನ ನಿಯಮಾವಳಿಗಳನ್ನ ಬಿಚ್ಚಿಟ್ಟಿದ್ದಾರೆ.
ಏನೇನು ರೂಲ್ಸು ಫಾಲೋ ಮಾಡಿದ್ದಾರೆ, ಆ್ಯಕ್ಟ್, ಅನಿಮಲ್ ಟ್ರಾನ್ಸ್ಪೋರ್ಟೇಷನ್ ಆ್ಯಕ್ಟು, ಆಮೇಲೆ ಬೇಸಿಕ್ ನೀಡ್ಸ್ ಆ್ಯಕ್ಟ್ ಆಗಿ ಟ್ರಾನ್ಸ್ಫರ್ ಆಗಿದೆಯಾ, ಅಥವಾ ಅಲ್ಲಿಂದ ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಪಂಜಾಬಿಂದ ಮಾಡಿಸಿದಾರ ಅಲ್ಲಿ. ಯಾಕಂದರೆ ಈಗೆಲ್ಲ ಡಿಸೀಸ್ ಸ್ಪ್ರೆಡ್ ಆಗ್ತದೆ, ಒಂದು ಊರಿಂದ ಒಂದು ಊರು ಸ್ಪ್ರೆಡ್ ಆಗುತ್ತೆ. ವ್ಯಾಕ್ಸಿನ್ ಆಗಿದ್ರೆ ಮಾತ್ರ ನಾವು ಬಿಟ್ಕೋಬೇಕು ಒಳಕ್ಕೆ. ವ್ಯಾಕ್ಸಿನ್ ಸರ್ಟಿಫಿಕೇಟ್ ಆಗಿಲ್ಲ ಅಂದ್ರೆ ನಾವು ಬಿಟ್ಕೊಳ್ಳಂಗೆ ಇಲ್ಲ. ಈ ಒಂದು ಟ್ಯಾಗ್ ನಂಬರು ಅಲ್ಲಿ ಹಾಕ್ಸಿ ಇಲ್ಲಿಗೆ ಬರಬೇಕು, ಅದೆಲ್ಲ ಮಾಡಿದಾರ.
ತುಂಬು ಗರ್ಭಿಣಿ ಹಸುಗಳ ಅಕ್ರಮ ಸಾಗಾಟ. ಇನ್ನು ಎಂಟು ಒಂಬತ್ತು ತಿಂಗಳ ತುಂಬು ಗರ್ಭಿಣಿ ಹಸುಗಳನ್ನ ಎರಡು ಸಾವಿರದ ಐದ್ನೂರು ಕಿಲೋಮೀಟರ್ ದೂರ ಸಾಗಿಸೋದೇ ಅಮಾನವೀಯ ಮತ್ತು ಕಾನೂನು ಬಾಹಿರ. ಸ್ಥಳೀಯ ವೈದ್ಯರ ಸಲಹೆ ಪಡೆದಿದ್ದರೆ ಅವರು ಇದಕ್ಕೆಂದಿಗೂ ಅನುಮತಿ ನೀಡುತ್ತಿರಲಿಲ್ಲ ಅಂತ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ.
ಇವನ್ ಎಂಟು ತಿಂಗಳ ಎಂಟೂವರೆ ತಿಂಗಳ ಆದವನ್ನ ಅಡ್ವಾನ್ಸ್ ಪ್ರೆಗ್ನೆನ್ಸಿ ಆದವನ್ನ ನಾವೇ ಬೇಡ ಅಂತೀವಿ. ಅದೇ ಸ್ಥಳೀಯ ಡಾಕ್ಟ್ರು ಕಾಂಟ್ಯಾಕ್ಟ್ ಇದ್ದರೆ ಅವ್ರು ಬೇಡ ಅಂತಿದ್ರು, ಬೇಡ ರಿಸ್ಕ್ ತಗೋಬೇಡಿ ನೀವು, ಕರು ಹಾಕ್ಸನ್ ತಗೊಬನ್ನಿ ಅಂತ ಹೇಳೋರು, ರಿಸ್ಕ್ ತಗೊಳಕ್ ಹೋಗ್ಬೇಡಿ ಅಂತ ಹೇಳಿ ಹೇಳ್ತೀವಿ ನಾವು. ಈಗ ಕಾಲು ಬಾಜಿರೋದು ಎಂಟು ತಿಂಗಳ ತನಕ ಹಾಕ್ತೀವಿ ಇಂಜೆಕ್ಷನ್.
ವಂಚನೆಗೆ ಬ್ಯಾಂಕ್ಗಳ ನಿರ್ಲಕ್ಷ್ಯವೇ ಕಾರಣ. ಈ ಇಡೀ ಹಗರಣದಲ್ಲಿ ಬ್ಯಾಂಕ್ಗಳ ನಿರ್ಲಕ್ಷ್ಯವೂ ಕೂಡ ಸ್ಪಷ್ಟವಾಗಿ ಕಾಣುತ್ತಿದೆ. ರೈತರಿಗೆ ಎರಡು ಮೂರು ಲಕ್ಷ ರೂಪಾಯಿ ಸಾಲ ಕೊಡುವಾಗ ಬ್ಯಾಂಕ್ಗಳು ಎರಡು ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು. ಸಾಲ ನೀಡುವ ಮುನ್ನ ಸ್ಥಳೀಯ ಪಶುವೈದ್ಯರಿಂದ ಹಸುವಿನ ಆರೋಗ್ಯದ ಪ್ರಮಾಣ ಪತ್ರವನ್ನ ಪಡೆಯಬೇಕು. ಸಾಲದ ಹಣ ಬಿಡುಗಡೆ ಮಾಡುವ ಮುನ್ನವೇ ಹಸುವಿಗೆ ಕಡ್ಡಾಯವಾಗಿ ವಿಮೆ ಮಾಡಿಸಬೇಕು. ಆದ್ರೆ ಈ ಪ್ರಕರಣಗಳಲ್ಲಿ ಬ್ಯಾಂಕುಗಳು ಈ ಎರಡೂ ನಿಯಮಗಳನ್ನ ಪಾಲಿಸಿಲ್ಲ. ಒಂದ್ ವೇಳೆ ಬ್ಯಾಂಕ್ ಸರಿಯಾಗಿ ವಿಮೆ ಮಾಡಿಸಿದ್ರೆ ಹಸು ಸತ್ತರೂ ರೈತರಿಗೆ ಎರಡೂವರೆ ಲಕ್ಷ ರೂಪಾಯಿ ವಾಪಸ್ ಸಿಗ್ತಾ ಇತ್ತು ಅಂತ ಆಫೀಸರ್ಗಳು ಬ್ಯಾಂಕ್ ಸಾಲದ ಕುರಿತಂತೆ ಮಾಹಿತಿ ಕೊಟ್ಟಿದ್ದಾರೆ.
ಇಲ್ಲಿ ಬ್ಯಾಂಕ್ದು ಸ್ವಲ್ಪ ಮಿಸ್ ಇದಾಗಿದೆ. ಅವರು ಕನ್ಸರ್ನ್ ಬ್ಯಾಂಕ್ ರೂಲ್ಸೇ ಇದೆ. ಸ್ಥಳೀಯವಾಗಿ ಯಾರಿಗಾದ್ರೂ ಲೋನ್ ಅವರು ಕೊಟ್ಟರೆ ಹಸು ಎರಡು ಲಕ್ಷ ಮೂರು ಲಕ್ಷ ಲೋನ್ ಕೊಡುವಾಗ ಕನ್ಸರ್ನ್ಡ್ ಏರಿಯಾ ಡಾಕ್ಟರ್ನ ಕರಿಬೇಕು. ಅವರು ಫೀಲ್ಡ್ ಆಫೀಸರ್ ಇರ್ತಾರೆ. ಹಿಂಗೆ ನಾವು ಫೈನಾನ್ಸ್ ಮಾಡ್ತಾ ಇದ್ದೀವಿ ಎರಡೂವರೆ ಲಕ್ಷ, ನೀವು ಬನ್ನಿ ಹೆಲ್ತ್ ಚೆಕಪ್ ಮಾಡೋಣ ಅನಿಮಲ್ಸು ನೋಡೋಣ ಸರ್, ನಾವು ಬರ್ತೀನಿ ನೀನು ಹೋಗೋಣ ಅಂದಾಗ ಡಾಕ್ಟ್ರು ಹೋಗ್ತಾರೆ. ಆರ್ ಎಲ್ಸ್ ಇನ್ಶೂರೆನ್ಸನ್ನು ಅವರು ಡಿಸ್ಪರ್ಸ್ ಮಾಡೋಕ್ಕೆ ಮುಂಚೆ ಇನ್ಶೂರೆನ್ಸ್ ಕವರ್ ಮಾಡಬೇಕು. It is a rule. Insurance cover ಮಾಡಿದರೆ ಇಷ್ಟು ಅಮೌಂಟ್ ಏನು ಪರ್ಚೇಸ್ ಮಾಡಿರ್ತಾರೆ, ಒಂದು ಎರಡೂವರೆ ಲಕ್ಷ ಅನಿಮಲ್ಲು ಬರ್ತದೆ ದುಡ್ಡು. ಎರಡೂವರೆ ಲಕ್ಷ ದುಡ್ಡು ಇನ್ಶೂರೆನ್ಸ್ ಕವರ್ ಆಗಿದ್ರೆ ಬಂದೇ ಬರ್ತದೆ, ಲಾಸ್ ಏನಾಗಲ್ಲ ರೈತರಿಗೆ. ಈಗ ಆರ್ ಎಲ್ಸ್ ನಮ್ಮ ಹತ್ರ ಇನ್ಶೂರೆನ್ಸ್ ಮಾಡಿದ್ರು ಡೆತ್ ಆದರೆ ನಮ್ಮಲ್ಲೂ ಇನ್ಶೂರೆನ್ಸ್ ಇದೆ. ಎನ್ ಎಲ್ ಐ ಅಂತ ನ್ಯಾಷನಲ್ ಇನ್ ಇನ್ಶೂರೆನ್ಸ್ ಸ್ಕೀಮ್ ಅಂತ ಇದೆ, ಎನ್ ಎಲ್ ಎಮ್ ಅಂತ. ಅಲ್ಲಾದರೂ ಮಾಡಿಸಿದ್ರೆ ದುಡ್ಡು ಬರೋದು. ಅಲ್ಲೂ ಗಮನಕ್ಕೆ ಹೋಗಿಲ್ಲ ಅವರು. ಈಗ ನಮ್ಮಲ್ಲಿ ಅವರು ಡಾಕ್ಟರ್ ಸ್ಥಳೀಯವಾಗಿ ಇಷ್ಟು ಇನ್ಶೂರೆನ್ಸ್ ಮಾಡಿಸಿ ಅಂತ ಟಾರ್ಗೆಟ್ ಕೊಟ್ಟಿದ್ದೀವಿ. ಅಷ್ಟು ಹೈಯೆಸ್ಟ್ ಈಲ್ಡಿಂಗ್ ಅನಿಮಲ್ ಅಲ್ವಾ, ಮಾಡೇ ಮಾಡ್ತಿದ್ರು ಅವರು. ಎಪ್ಪತ್ತು ಸಾವಿರಕ್ಕೆ ಅನಿಮಲ್ ಮಾಡೇ ಮಾಡೋರು ಅವರು.
ಇಲಾಖೆಯ ಮುಂದಿನ ಕ್ರಮ ಮತ್ತು ಎಚ್ಚರಿಕೆ. ಈ ತನಿಖೆಯ ಆಧಾರದ ಮೇಲೆ ಪಶುಸಂಗೋಪನಾ ಇಲಾಖೆಯು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಈ ವಂಚನೆಯ ಬಗ್ಗೆ ಎಚ್ಚರಿಕೆಯ ಸುತ್ತೋಲೆ ಹೊರಡಿಸಲು ನಿರ್ಧರಿಸಿದೆ. ಅಕ್ರಮ ಸಾಗಾಟ ಕಂಡುಬಂದಲ್ಲಿ ಸಾರ್ವಜನಿಕರು ದೂರು ಕೊಡಬಹುದು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಅಂತಹ ಪ್ರಾಣಿಗಳನ್ನ ವಶಪಡಿಸಿಕೊಂಡು ಸರ್ಕಾರಿ ಗೋಶಾಲೆಗಳಿಗೆ ಕಳುಹಿಸಲಾಗುವುದು ಅಂತ ಎಚ್ಚರಿಸಿದ್ದಾರೆ.
ಆ ಸ್ಥಳೀಯ ಡಾಕ್ಟ್ರು, ಸ್ಥಳೀಯ ಪೊಲೀಸ್ ಯಾರೇ ಕಂಪ್ಲೇಂಟ್ ಕೊಟ್ಟರು ಅದನ್ನು ರೂಲ್ಸ್ ಪ್ರಕಾರ ಒಂದು ಎಫ್ ಐ ಆರ್ ಮಾಡಿ ಸರ್ಕಾರಿ ಗೋಶಾಲೆಗೆ ಅನಿಮಲ್ ಬಿಡಪ್ ಪ್ರಾವಿಷನ್ ಇದೆ ನಮ್ಮಲ್ಲಿ. ಈಗಾಗಲೇ ಮೂವತ್ತೊಂದು ಸರ್ಕಾರಿ ಗೋಶಾಲೆ ಇದೆ, ಎಲ್ಲ ಜಿಲ್ಲೆಯಲ್ಲೂ ಇದೆ. ಮೊದಲಾದರೆ ಪ್ರೈವೇಟ್ ಕೊಡಬೇಕಿತ್ತು, ಈಗ ಮೂವತ್ತೊಂದು ಸರ್ಕಾರಿ ಗೋಶಾಲೆನೂ ಇದೆ. ಕೆಲವು ಕಡೆ ಎರಡೆರಡು ಇದೆ, ಹಾಸನದಲ್ಲಿ ಎರಡು ಇರಬೇಕೇನೋ, ಒಂದಿದೆ. ಈಗ ಮೂವತ್ತೊಂದು ಗೋಶಾಲೆಯಲ್ಲೂ ಎಷ್ಟು ಅನಿಮಲ್ ನಾವು ತಗೊಂಡೋಗಿ ಸಾಕೋಕ್ಕೂ ನಾವು ರೆಡಿ ಇದ್ದೀವಿ.
ರೈತರು ಇಂತಹ ಆನ್ಲೈನ್ ಜಾಹೀರಾತುಗಳನ್ನ ನಂಬಿ ಮೋಸ ಹೋಗಬಾರದು. ಯಾವುದೇ ಹಸು ಖರೀದಿಸುವ ಮುನ್ನ ತಮ್ಮ ಹಳ್ಳಿಯ ಸ್ಥಳೀಯ ಪಶು ವೈದ್ಯರನ್ನ ಸಂಪರ್ಕಿಸಬೇಕು. ಅವರ ಸಲಹೆ, ಆರೋಗ್ಯ ತಪಾಸಣೆಯ ನಂತರವೇ ಮುಂದಿನ ಹೆಜ್ಜೆ ಇಡಬೇಕು. ಇದು ಪಶುಸಂಗೋಪನಾ ಇಲಾಖೆಯ ಅಧಿಕೃತ ಎಚ್ಚರಿಕೆಯಾಗಿದ್ದು, ಈ ನಯಾಜ್ನಂತಹ ಗೋಮುಖ ವ್ಯಾಘ್ರರಿಂದ ಸ್ವಲ್ಪ ಅಲ್ಲ, ಪೂರ್ತಿ ದೂರ ಇದ್ದರಷ್ಟೇ ನಿಮಗೂ ನಿಮ್ಮ ತಲೆಮಾರಿಗಳಿಗೂ ಒಳ್ಳೆಯದಾಗುತ್ತೆ. ಇಲ್ಲವಾದಲ್ಲಿ ಗೋಹತ್ಯೆಯ ಪಾಪ ನಿಮ್ಮ ಹೆಗಲೇರಿ ಜನ್ಮ ಜನ್ಮಾಂತರಕ್ಕೂ ನಿಮ್ಮನ್ನ ಬಿಡದೇ ಕಾಡುತ್ತೆ. So be careful. Bureau ವರದಿ, Deccan report Kannada.